Audio Jungle. Audio Jungle.
ಹೂವಿನ ಹಡಗಲಿಯಲ್ಲಿ ಅಖಿಲ ಭಾರತ ದಲಿತ ಹಕ್ಕುಗಳ ಆಂದೋಲನ ಹಾಗೂ ದಲಿತ ಸೇನೆ, ದಲಿತ ಪರ ಸಂಘಟನೆಗಳು ಸಂಸತ್ನಲ್ಲಿ ಕೇಂದ್ರ ಗೃಹ ಮಂತ್ರಿ ಅಮಿತ್ ಷಾ ಅವರು ವಿಶ್ವಜ್ಞಾನಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದನ್ನು ಖಂಡಿಸಿ ಮಾನ್ಯ ಘನವೆತ್ತ ರಾಷ್ಟ್ರಪತಿಗಳಿಗೆ ತಹಶೀಲ್ದಾರರ ಮೂಲಕ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅಖಿಲ ಭಾರತ ದಲಿತ ಹಕ್ಕುಗಳ ಆಂದೋಲನ ರಾಜ್ಯ ಉಪಾಧ್ಯಕ್ಷರಾದ ಹಲಗಿ ಸುರೇಶ್ ಅವರು ಮಾತನಾಡಿದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಅವಮಾನಿಸಿದ ಕೇಂದ್ರ ಗೃಹ ಮಂತ್ರಿ ಅಮಿತ್ ಷಾ ಅವರನ್ನ ಸಚಿವ ಸಂಪುಟದಿಂದ ಕೈ ಬಿಡಬೇಕು ಹಾಗೂ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಹಾಗೂ ಹಲವರು ಅಂಬೇಡ್ಕರ್ ಅವರನ್ನ ಅವಮಾನಿಸಿ ಲಜ್ಜೆಗೆಟ್ಟ ರೀತಿಯಲ್ಲಿ ಸಮರ್ಥಿಸಿಕೊಳ್ತಾ ಇರುವ ಬಗ್ಗೆ ದೇಶದ ಜನರ ಕ್ಷಮೆ ಕೇಳಬೇಕು ಅಂತ ಆಗ್ರಹಿಸಿದರು. ಮತ್ತು ದಲಿತ ಸೇನೆಯ ತಾಲೂಕು ಅಧ್ಯಕ್ಷರಾದ ಸಿ ದುರ್ಗೇಶ್ ಅವರು ಕೂಡ ಮಾತನಾಡಿದರು. ಅಮಿತ್ ಷಾ ಅವರು ನೈತಿಕತೆ ಇಟ್ಕೊಂಡು ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನ ಖಂಡಿಸಿ ಅಮಿತ್ ಷಾ ಅವರು ಈ ಕೂಡಲೇ ಕ್ಷಮೆ ಕೇಳಬೇಕು, ಅದರ ಜೊತೆಗೆ ಸಚಿವ ಸ್ಥಾನದಿಂದ ರಾಜೀನಾಮೆ ನೀಡಬೇಕು ಅಂತ ಆಗ್ರಹಿಸಿದರು. ಹಾಗೆ ಅಖಿಲ ಭಾರತ ದಲಿತ ಹಕ್ಕುಗಳ ಆಂದೋಲನ ತಾಲೂಕು ಗೌರವಾಧ್ಯಕ್ಷ ಎಸ್ ನಾಗರಾಜ್ ಅವರು ಮಾತನಾಡಿದರು. ಅಮಿತ್ ಷಾ ಅವರು ಸಂಸತ್ನಲ್ಲಿ ಅಂಬೇಡ್ಕರ್ ಅವರ ಒಂದು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳುವುದು ಇತ್ತೀಚೆಗೆ ಒಂದು ಫ್ಯಾಷನ್ ಆಗಿಬಿಟ್ಟಿದೆ. ಇಷ್ಟೊಂದು ಬಾರಿ ದೇವರ ಹೆಸರು ಹೇಳಿದ್ದಾರೆ, ಏಳು ಜನ್ಮ ಸ್ವರ್ಗ ಪ್ರಾಪ್ತಿ ಆಗ್ತಾ ಇತ್ತು ಅಂತ ಅಮಿತ್ ಷಾ ಅವರು ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯ ಮಾತನಾಡಿದ್ದಾರೆ. ಈ ಮೂಲಕ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಕೊಡದೆ ಹೋಗಿದ್ರೆ ಅಮಿತ್ ಷಾ ಅವರೇ ನೀವು ಗುಜರಿ ವ್ಯಾಪಾರ ಮಾಡಬೇಕಾಗಿತ್ತು, ನಾಲಿಗೆ ಮೇಲೆ ನಿಗಾ ಇರಲಿ, ಈ ಕೂಡಲೇ ರಾಷ್ಟ್ರದ ಜನತೆಗೆ ಕ್ಷಮೆಯನ್ನ ಕೇಳಬೇಕು ಅಂತ ಆಕ್ರೋಶ ಹೊರಹಾಕಿದ್ರು. ಮತ್ತು ಟಿ ದೇವೇಂದ್ರಪ್ಪ ಹಾಗೂ ಎ ಕೆ ಆನಂದ್ರವರು ಕೂಡ ಮಾತನಾಡಿದರು. ಅಮಿತ್ ಷಾ ಅವರ ಹೇಳಿಕೆಯನ್ನ ಖಂಡಿಸಿ ಸಚಿವ ಸಂಪುಟದಿಂದ ಅವರನ್ನ ಕೈ ಬಿಡಬೇಕು, ಅವರನ್ನು ಗಡಿಪಾರು ಮಾಡಬೇಕು, ಇಲ್ಲದೇ ಇದ್ರೆ ಉಗ್ರವಾದ ಹೋರಾಟ ಮಾಡುವುದಾಗಿ ಎಚ್ಚರಿಕೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಎಐಆರ್ಡಿಎಂ ಅಧ್ಯಕ್ಷರಾದ ಜಯನಾಯಕ್, ದಲಿತ ಸೇನೆ ತಾಲೂಕು ಅಧ್ಯಕ್ಷರಾದ ಸಿ ದುರ್ಗೇಶ್, ಹಲಗಿ ಸುರೇಶ್, ನಾಗರಾಜ್, ನಿವೃತ್ತ ಶಿಕ್ಷಕರು Dandemma, T Devendrappa, A K Anand, Fakirappa Varakanahalli, Nagaraj Kotihal, Anjinappa Dasar ಇನ್ನು ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಎ ಕೆ ಅಂಜಿನಪ್ಪ.
ಪಾಲ್ಗೊಂಡಿರ್ತಕ್ಕಂಥ ನಮ್ಮ ದಲಿತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ದಂಡಮ್ಮ ಅವರೇ, ಅದೇ ರೀತಿಯಾಗಿ ಅಖಿಲ ಭಾರತ ಸಂಘಟನೆಯ ಜಿಲ್ಲಾ ಉಪಾಧ್ಯಕ್ಷರೇ, ಅದೇ ರೀತಿಯಾಗಿ ರಾಜ್ಯ ಕಾರ್ಯದರ್ಶಿಯಾಗಿರ್ತಕ್ಕಂಥ ಸುರೇಶ್ ರವರೇ ಮತ್ತೆ ಅಧ್ಯಕ್ಷರಾಗಿರ್ತಕ್ಕಂಥ ಜಯನಾಯಕ್ ರವರೇ, ಈ ಒಂದು ಈ ಒಂದು ಪ್ರತಿಭಟನೆಯ ಉದ್ದೇಶ ಮೊನ್ನೆ ಪಾರ್ಲಿಮೆಂಟ್ ನಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಘಟನೆ ಈ ದೇಶವ್ಯಾಪಿ ಬಹಳ ಖಂಡನೀಯವಾಗಿದೆ. ಮಾನ್ಯ ಘನತೆವೆತ್ತ ಗೃಹ ಸಚಿವರು ಅಮಿತ್ ಶಾ ಜಿ ಅವರು ಮಾತನಾಡುತ್ತಾ ಅಂಬೇಡ್ಕರ್ ಅವರ ಅವಹೇಳನಕಾರಿಯಾಗಿ ಮಾತನಾಡಿ ಅಂಬೇಡ್ಕರ್ ಅವರಿಗೆ ಆ ಅವಮರ್ಯಾದೆ ಮಾಡಿದ್ದಾರೆ. ಈ ಒಂದು ಅವರ ಒಂದು ಧಾಟಿಯಲ್ಲಿ ಅಂಬೇಡ್ಕರ್ ಅವರನ್ನ ಹೀನಾಯವಾಗಿ ಅತಿ ಆ, ಮಾಡಲ ಏನೋ ಉದಾಹರಣೆ, ಯಾವುದೇ ಒಂದು ಉದಾಹರಣೆ ಕೊಡ್ಲಿಕ್ಕೆ ಹೋಗಿ ಇಂಥ ಮಹಾನ್ ವ್ಯಕ್ತಿಗಳನ್ನ ತಾವು ಉದಾಹರಣೆಗೆ ಬಳಸ್ಕೊಳ್ತಾರಂತಂದ್ರೆ ಈ ದೇಶದಲ್ಲಿ ಇಂತಹ ವ್ಯಕ್ತಿಗಳು ನಮ್ಗೆ ಬೇಕಾ ಅಂತ ಒಂದು ದೇಶ ವ್ಯಾಪ್ತಿ ಇವತ್ತು ಚಿಂತನೆ ಮಾಡ್ಬೇಕಾಗಿದೆ. ಬಂಧುಗಳೇ, ನಾವು ಹೇಳೋದಿಷ್ಟೇ, ಮಾನ್ಯ ಗೃಹ ಸಚಿವರು.
ಅವಹೇಳನಕಾರಿ ಮಾತಾಡಿದ್ದಾರೆ. ಇವರಿಗೆ ಸಂವಿಧಾನ ಬಗ್ಗೆ ಏನ್ ಗೊತ್ತು, ಅಂಬೇಡ್ಕರ್ ಬಗ್ಗೆ ಏನಾಯ್ತು ಗೊತ್ತು? ಇವತ್ತು ಕಾಕಿ ಕಾವಿ ಖಾದಿಗಳನ್ನ ಹಾಕಿಕೊಂಡು ಇವತ್ತು ಪಾರ್ಲಿಮೆಂಟ್ ಅಲ್ಲಿ ಕುತ್ಕೊಂಡಿದ್ದಾರೆ ಅಂದ್ರೆ ಅದು ಅಂಬೇಡ್ಕರ್ ಕೊಟ್ಟಂತ ಚಳವಳಿ. ಆದ್ರೆ ಇವತ್ತು ಅಂಬೇಡ್ಕರ್ ಅಂಬೇಡ್ಕರ್ ಧ್ಯಾನ ಯಾಕೆ ಮಾಡ್ತೀರಿ, ದೇವರ ಧ್ಯಾನ ಮಾಡ್ರಿ, ನಿಮ್ಗೆಲ್ಲ ಸಿಗುತ್ತೆ ಅಂತ ಹೇಳಿದ್ದಾರೆ. ಆದ್ರೆ ಇವತ್ತು ಅಂಬೇಡ್ಕರ್ ಕೊಟ್ಟಂತ ಇವತ್ತೇನು ಸಂವಿಧಾನ ಇದೆಯಲ್ಲ, ಅದನ್ನ ನೀವು ಮರ್ತಾ ಇದ್ದೀರಿ. ಇವತ್ತು ಆರ್ ಎಸ್ ಎಸ್ ಎಂಬ ಬೆಳಪು ನಿಮಗೆ ಅಂಟಿಕೊಂಡಿದೆ. ಇವತ್ತು ದಲಿತರ ಬಗ್ಗೆ ಗೌರವ ಇಲ್ಲದಂತ ನಿಮಗೆ ಇವತ್ತು ಈ ಕೂಡಲೇ ಇವತ್ತು ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿ ಮಾಡಿದಂತ ಅಂಬೇಡ್ಕರ್ ಒಂದು ದಲಿತರ ಬಗ್ಗೆ ಇಲ್ಲ, ಇಡೀ ಯುವ ಜನತೆ ಬರ ಸಂವಿಧಾನ ಬರೆದುಕೊಟ್ಟಂತ ವ್ಯಕ್ತಿ ಆಗಿದ್ದಾರೆ. ಇವತ್ತು ದೇಶಕ್ಕೆ ರಾಷ್ಟ್ರಕ್ಕೆ ಮಾದರಿ ಆದಂತ ವ್ಯಕ್ತಿ ಬಗ್ಗೆ ಇವತ್ತು ಅವಹೇಳನಕಾರಿ.
ಜ್ಞಾನಿಯಾಗಿರ್ತಕ್ಕಂಥ ಭಾರತ ರತ್ನ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು ಸಮ ಸಮಾಜದ ಸಮಾನತೆಗಾಗಿ ಹಗಲು ಇರುಳೆನ್ನದೇ ಪ್ರಪಂಚದ ಎಲ್ಲಾ ದೇಶಗಳನ್ನು ಸುತ್ತಿ ಜ್ಞಾನವನ್ನು ಪಡೆದುಕೊಂಡು ಸುಸಜ್ಜಿತವಾಗಿರ್ತಕ್ಕಂಥ ಸಂವಿಧಾನವನ್ನು ಭಾರತ ದೇಶಕ್ಕೆ ಕೊಟ್ಟಿದ್ದಾರೆ. ಅಂತ ಮಹಾನ್ ವ್ಯಕ್ತಿಗೆ ಉದಾಹರಣೆ ಕೊಡ್ತಾರಂತ ಹೇಳಿದ್ರೆ ಇವರಿಗೆ ಜ್ಞಾನ ಇದೆಯಾ? ಇವ್ರು ಏನಾದ್ರೂ ಜ್ಞಾನ ಇದ್ದಿದ್ರೆ ಇಂಥ ಮಾತುಗಳನ್ನು ಆಡ್ತಾ ಇದ್ರಾ? ಯಾಕಂತ ಹೇಳಿದ್ರೆ ಸಂವಿಧಾನವನ್ನ ನೋಡಿ, ಸಂವಿಧಾನ ಅಂದ್ರೆ ಭಾರತ ದೇಶ ಎಷ್ಟಲಿ ಅತ್ಯಂತ ಐಕ್ಯತೆಯನ್ನು ಹೊಂದಿರತಕ್ಕಂಥ ದೇಶ, ಅನೇಕ ಧರ್ಮಗಳನ್ನ, ಅನೇಕ ಭಾಷೆಗಳನ್ನ, ಅನೇಕ ಸಂಸ್ಕೃತಿಗಳನ್ನ ಹೊಂದಿರತಕ್ಕಂಥ ದೇಶ. ಎಲ್ಲರಿಗೂ ಸಮಾನವಾದ ಅವಕಾಶವನ್ನು ಕೊಡ್ಲಿಕ್ಕೆ ಸಂವಿಧಾನ ರಚನೆ ಮಾಡಿದ್ದಾರೆ. ಅಂತಹ ಮಹಾನ್ ವ್ಯಕ್ತಿಗೆ ಇವರು ಅತ್ಯಂತ ಕೆಳಮಟ್ಟದಲ್ಲಿ ಉದಾಹರಣೆಯನ್ನು ಕೊಡ್ತಾರೆ ಅಂತ ಹೇಳಿದ್ರೆ ಇವರಂತಹ ಅನಿಷ್ಟ ವ್ಯಕ್ತಿ ಬೇರೆ ಯಾರು ಇಲ್ಲ. ಒಂದು ವೇಳೆ ಇವರೇನು ಗೃಹ ಮಂತ್ರಿಗಳಾಗಿದ್ದಾರೆ, ಇವರು ಒಂದು ತಮ್ಮ ಒಂದು ಕೆಟಗರಿಯಲ್ಲಿ ಬರ್ಲಿಕ್ಕೆ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಭಿಕ್ಷೆ. ಅಕಸ್ಮಾತ್ ಆ ಒಂದು ಸಂವಿಧಾನ ರಚನೆ ಆಗ್ಲಿಲ್ಲ ಅಂದ್ರೆ ಈತ ಗುಜರಿ ಅಂಗಡಿ ಮಾಲೀಕನಾಗಿರ್ತಿದ್ನೇ ಹೊರತಾಗ್ಲಿ ಬೇರೆ ಏನಾಗ್ಲಿಕ್ಕೆ ಆಗ್ತಿರ್ಲಿಲ್ಲ.
ಆದ ಕಾರಣ ನೀನು ಗುಜರಿ ಅಂಗಡಿ ಮಾಲೀಕನಾಗದೆ ಭಾರತ ದೇಶದ ಸಾರ್ವಭೌಮ ರಾಷ್ಟ್ರದ ಒಬ್ಬ ಗೃಹ ಮಂತ್ರಿ ಆಗಿದ್ದೀರಿ. ಗೃಹ ಮಂತ್ರಿ ಅಂದ್ರೆ ಏನು, ಅದರ ಕಾರ್ಯವ್ಯಾಪ್ತಿ ಏನು, ಅದರ ಘನತೆ ಏನು ಅನ್ನೋದನ್ನ ಅರಿತುಕೊಂಡು ಸಂಸತ್ತಿನಲ್ಲಿ ಮಾತಾಡಬೇಕು. ಇದು ಇಡೀ ಪ್ರಪಂಚವೇ ನೋಡ್ತಾ ಇರ್ತದೆ ಸಂಸತ್ತುಗಳಲ್ಲಿ ಯಾವ್ಯಾವ ದೇಶದಲ್ಲಿ ಏನೇ ನಡೀತಿದೆ ಅಂತೇಳಿ. ಇಂತಹ ಹೀನಾಯವಾದ ಮಾತುಗಳನ್ನು ಆಡಿ.